ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇವತ್ತು ನಮ್ಮ ಇಡೀ ಫ್ಯಾಮಿಲಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಯಾವ ದೇವಸ್ಥಾನ ಏನು ಅಂತ ಹೇಳಿಬಿಟ್ಟು ನೋಡೋಣ ಬನ್ನಿ. ನಾನು ನಮ್ಮ ಕೀರ್ತಿ ಜೊತೆಯಲ್ಲಿ ಗಾಡೀಲಿ ಹೋಗ್ತಾ ಇದ್ದೀನಿ. ಹಿಂದೆ ಗಾಡೀಲಿ ನಮ್ಮ ಮಮ್ಮಿ ಮತ್ತು ತನಮ್ಮ ಮತ್ತು ನನ್ನ ಬ್ರದರ್ ಜೀವನ್ ಬರ್ತಿದ್ದಾರೆ. ನಾವು ಹೋಗಿರುವಂಥ ದೇವಸ್ಥಾನ ಬಂದ್ಬಿಟ್ಟು ಚಂಡಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನ. ನಾನು ಪ್ರತಿ ಶುಕ್ರವಾರ ಈ ದೇವಸ್ಥಾನಕ್ಕೆ ಮಿಸ್ ಮಾಡದೆ ಹೋಗ್ತಾ ಇರ್ತೀನಿ. ಸೊ ಇವತ್ತು ಇಡೀ ಫ್ಯಾಮಿಲಿನ ಕರ್ಕೊಂಡ್ಬಂದಿದ್ದೀನಿ. ಆ್ಯಕ್ಚುಲಿ ಅದಕ್ಕೆ ಮತ್ತು ಮುದ್ದಮ್ಮ ಮತ್ತು ಅಕ್ಕ ಕೂಡ ಬರ್ತಿದ್ದಾರೆ ಗಾಡೀಲಿ. ಜೊತೆಗೆ ದೀಪು ಕೂಡ ಜಾಯಿನ್ ಆಗಿದ್ದಾಯಿತು. ಆ್ಯಕ್ಚುಲಿ ನಾನು ದೀಪು ಬರ್ತಾ ಇರ್ತೀವಿ. ಇವತ್ತು ಇಡೀ ಫ್ಯಾಮಿಲಿನ ಕರ್ಕೊಂಬಂದ್ವಿ. ಸೊ ಪ್ರದಕ್ಷಿಣೆ ಎಲ್ಲ ಮಾಡಿ ದೇವ್ರ ದರ್ಶನ ಮಾಡಿಕೊಂಡು ಊಟಕ್ಕೆ ಕೂಡ ಕುತ್ಕೊಂಡ್ವಿ. ಇನ್ನೂ ಅಕ್ಕವ್ರು ಬಂದಿರಲಿಲ್ಲ, ಸೊ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ವಿ. ನಾವು ಊಟ ಮಾಡೋ ಟೈಮಿಗೆ ಅವರು ಕೂಡ <laughs> ಎಂಟ್ರಿ ಕೊಟ್ಟರು. ಅವ್ರು ಸ್ವಲ್ಪ ಬರೋದು ಲೇಟ್ ಆಯಿತು. ನಾ ಕೀರ್ತಿ ಊಟ ಮಾಡಿ ಹೊರಗೆ ವೆಯ್ಟ್ ಮಾಡ್ತಿದ್ದ. ಅಷ್ಟೊತ್ತಿಗೆ ನಾವೆಲ್ಲ ಊಟ ಮಾಡ್ಕೋತಾ ಇದ್ದೀವಿ. ಪ್ರತಿ ಶುಕ್ರವಾರ ಇಲ್ಲಿ ಅನ್ನದಾನ ಇರುತ್ತೆ. ಸೊ ದೇವಿದು ಪ್ರಸಾದ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಪ್ರಸಾದ. ಸೊ ಪ್ರಸಾದ ಎಲ್ಲ ತಗೊಂಡು ದೇವ್ರ ದರ್ಶನ ಮಾಡಿಕೊಂಡು ಇವಾಗ ಮತ್ತೆ ಎಲ್ಲ ಮನೆಗೆ ಹೊರಟಿದ್ದೀವಿ. ದೀಪಕ್ಕೆ ಸ್ವಲ್ಪ ಕೆಲಸ ಇತ್ತು ಅಂತ ದೀಪು ಹೊರಟಿದ್ದಾಯಿತು. ಈಗ ನಾನು ಮುದ್ದಮ್ಮ ಮುದ್ದಮ್ಮ ನನ್ನ ಜೊತೆನೇ ಇದ್ದಾಳೆ. ಅದಕ್ಕೆ ಮತ್ತು ಅಕ್ಕ ಒಂದು ಗಾಡೀಲಿ ಹೋದರು. ಮುದ್ದಮ್ಮನ ನನ್ನ ಜೊತೆನೇ ಇಟ್ಕೊಂಡೆ. ಇವಾಗ ನಾವಿಷ್ಟು ಜನ ಎಲ್ಲಿಗೆ ಹೋಗ್ತಾ ಇದ್ದೀವಿ ಗೊತ್ತಾ? ಈಗಷ್ಟೇ ಚೆನ್ನಾಗಿ ಪ್ರಸಾದ ತಿಂದು ಈಗ ನಮ್ಮ ತನಮ್ಗೆ ಐಸ್ ಕ್ರೀಮ್ ಬೇಕಂತೆ. ಸೊ ಹಾಗಾಗಿ ಈಗ ಐಸ್ ಕ್ರೀಮ್ ತಿನ್ನೋಕೆ ಹೋಗ್ತಾ ಇದ್ದೀವಿ. ನಮ್ಮ ಮುದ್ದು ನೋಡಿ ಹೆಂಗೆ ಕೂತಿದ್ದಾಳೆ ಕೂಟ್ ಕೂಟಾಗಿ. ಅವಳಿಗೆ ಸುತ್ತಾಡಬೇಕು, ಮನೇಲಿ ಇರೋದು ಅಂದರೆ ಇರೋಲ್ಲ, ಸುತ್ತಿಸ್ಬೇಕು ಅವಳಿಗೆ ಚೆಂದ. ಸೊ ಹಾಗಾಗಿ ಎದ್ದು ಚೆಂದ ನೋಡ್ತಾ ಇದ್ದು ನೋಡಿ ಕ್ಯಾಮ್ರಾನ ನೋಡ್ಕೊಂಡು ಕೂತಿಯಾಳೆ. ಇವಾಗ ನಾವೆಲ್ಲ ಬಂದಿದ್ದು ಜಾಗ ಬಂದ್ಬಿಟ್ಟು ಇಲ್ಲಿ ಐಸ್ ಕ್ರೀಮ್ ಪಾರ್ಲರ್ಗೆ. ಸೊ ಐಸ್ ಕ್ರೀಮ್ ಬೇಕು ಐಸ್ ಕ್ರೀಮ್ ಬೇಕು ಅಂತ ಇದ್ರು. ಸೊ ಚಾಕೋಬಾರ್ ತಿಂತಾ ಇದ್ದಾರೆ. ಮುದ್ದಮ್ಮಂಗೂ ಬೇಕು ಅಂತ ಮುಟ್ಟು ನೋಡ್ತಾ ಇದ್ದಾಳೆ ಅವಳು. ತಿನ್ನಿಸ್ಲಾ ತಿನ್ನಿಸ್ಲಾ ಅಂತ ಹೇಳ್ಬಿಟ್ಟು. ಇಲ್ಲಿ ಇಬ್ಬಿಬ್ಬರು ಮಕ್ಕಳು ತಿಂತಿದ್ದಾರೆ ನೋಡಿ. ಇಲ್ಲಿ ನನ್ನ ಬ್ರದರ್ ಒಂದು ಕಡೆ ತಿಂತಾ ಇದ್ದಾನೆ, ಅಲ್ಲಿ ಮುದ್ದು ತನಮ್ಮ ಒಂದು ಕಡೆ. ಮುದ್ದುಗೂ ಬೇಕು ಬೇಕು ಅಂತಿದ್ದಾಳೆ. ಅದಕ್ಕೆ ಮಗುಗೆ ತಿನ್ಸಿದ್ರೆ ಶೀತ ಆಗ್ಬಿಡುತ್ತೆ ಅಂತ ಸ್ವಲ್ಪ ಅಷ್ಟೇ ಟೇಸ್ಟ್ ಮಾಡಿಸ್ತಾ ಇರೋದು. ಅವಳು ಎಂಜಾಯ್ ಮಾಡ್ತಾಳೆ ಅದನ್ನು. ಮತ್ತು ತನು ಕೂಡ ಮುದ್ದಮ್ಮನ ಸಖತ್ತು ಆಸೆ ಮಾಡ್ತಾಳೆ. ಸೊ ಐಸ್ ಕ್ರೀಮ್ ಎಲ್ಲ ತಿನ್ಕೊಂಡು ಇವಾಗ ನಾವು ಮನೆಗೆ ಹೊರಡ್ತಾ ಇದ್ದೀವಿ. ಅದಕ್ಕೆ ಅಮ್ಮ ಮತ್ತು ಅಕ್ಕ ಎಲ್ಲರೂ ಹೋಗಿದ್ದಾರೆ, ಕೀರ್ತಿ ಎಲ್ಲ. ನಾವು ಮಾತ್ರ ಐಸ್ ಕ್ರೀಮ್ ತಿನ್ಕೊಂಡು ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ನಾನು ಐಸ್ ಕ್ರೀಮ್ ತಿನ್ನಲಿಲ್ಲ, ಅವ್ರಿಗೆ ಮಾತ್ರ ಕೊಡಿಸ್ದೆ. ಕೊಡಿಸ್ಬಿಟ್ಟು ಈಗ ಮತ್ತೆ ಮುದ್ದು ಕರ್ಕೊಂಡು ಹೋಗ್ತಾಯಿದ್ದೀವಿ. ಒಂಚೂರು ಆಟ ಮಾಡ್ತಿಲ್ಲ ಅದು, ಅಮ್ಮ ಬೇಕು ಏನು ಅಂತ ಆರಾಮಾಗಿ ಕೂತ್ಕೊಂಡಿದ್ದೆ ನೋಡಿ. ಅವಳಿಗೆ ಒಟ್ಟು ಸುತ್ತಿಸ್ಬೇಕು, ಅವಳಿಗೆ ಅದೇ ಖುಷಿ. ಸೊ ಇವಾಗ ನಾವು ಮನೆಗೆ ಬಂದ್ವಿ.
ನೋಡಿ, ಶುಗರ್ ಇದ್ದವರು ಈ ಥರ
ಏ, ಎಲ್ಲಾನು ಫೋಟೋ ತೆಗ್ದಿ ಅವ್ನು ಹೋಯ್ತಾನೆ ಬೈತಾನೆ ಸತ್ಯವನ.
ಜಿಲೇಬಿ ತಿನ್ಕೊಂಡು ಕುತ್ಕೋಬೇಕು ನೋಡಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ತಗೊಳಕ್ ಬಿಡ್ತೀನಿ.
ಹ್ಞೂ.
ಕೊಟ್ಬಿಟ್ಟು ಕೊಟ್ಬಿಟ್ಟು ವಿಡಿಯೋ ಮಾಡಿ ಮುಗಿತಲ್ಲ ಅಂತ
ವೆಡ್ಡಿಂಗ್ ಆನಿವರ್ಸರಿ ಸ್ಪೆಷಲ್ಲು ಏನಪ್ಪ ಅದು? ಜಿಲೇಬಿನ ಜಂಗೀರ
ನೋಡಿ ಫ್ರೆಂಡ್ಸ್, ಒಂದ್ ತಿಂದಾಗಿದೆ, ಈಗ ಎರಡನೇ ತಿನ್ನಕ್ ಹೋಗ್ತಾ ಇದ್ದೀನಿ.
ಎಣ್ಣೆ ತಿನ್ನೋದು
ಇಲ್ಲ, ಇದೊಂದೇ ತಿನ್ನೋದು.
ಜಾಲಿ ಜಾಲಿ.
ವಿಡಿಯೋ ಅಂತ ತಿಂತಿಲ್ಲ,
ಇದೊಂದೇ.
ಇದು ವಿಡಿಯೋ ಅಂತ ತಿಂತಾ ಇಲ್ಲ ಫ್ರೆಂಡ್ಸ್, ಇಲ್ಲಾಂದ್ರೆ ಜಾಲಿ ಜಾಲಿ
ತಿಂತ ಇಲ್ಲ ಫ್ರೆಂಡ್.
ಜಾಲಿ ಜಾಲಿ ಹೊಟ್ಟೆಲಿರೋದೆಲ್ಲ ಪ್ಲೇಟಲ್ಲಿರೋದೆಲ್ಲ ಖಾಲಿ ಖಾಲಿ.
ಖಾಲಿ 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 ಖಾಲಿ.
ನೋಡಿ, ಈ ಥರ ಶುಗರ್ ಇದ್ದವ್ರು ತಿಂದರೆ ಹೆಂಗೆ ಹೇಳಿ? ಹಾಂ, ಕತೆ ಎಷ್ಟು ಹೇಳಿದ್ರು ಕೇಳಲ್ಲ.
ಸೊ ದೇವಸ್ಥಾನದಿಂದ ಬಂದು ಸ್ವಲ್ಪ ರೆಸ್ಟ್ ಮಾಡಿ ಮತ್ತೆ ಈವ್ನಿಂಗ್ ಆಯಿತು. ಮತ್ತು ಕೈಕಾಲು ಮುಖ ತೊಳ್ಕೊಂಡು ಇವಾಗ ದೇವ್ರ ಪೂಜೆ ಕೂಡ ಮನೆಯಲ್ಲೇ ಮುಗಿಸ್ಕೊಂಡೆ. ಇವತ್ತು ಏನಪ್ಪ ಇಷ್ಟೊಂದು ದೇವ್ರ ಪೂಜೆ ದೇವಸ್ಥಾನ ಎಲ್ಲ ಅಂತ ಅಂದರೆ, ಆಗಲೇ ಅಕ್ಕ ಹೇಳಿದ್ರಲ್ವ ಇವತ್ತು ಮಮ್ಮಿದು wedding anniversary. So wedding anniversary special. ಅಕ್ಕ ಮತ್ತು ತನಮ್ಮ ಎಲ್ಲ ಇಲ್ಲೇ ಇದ್ರಲ್ವ, ಸೊ ಹಾಗಾಗಿ ಎಲ್ಲರೂ ದೇವಸ್ಥಾನಕ್ಕೆ ಹೋಗಿದ್ವಿ. ಈಗ ನಾನು ತನಮ್ಮ ಕೂಡ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅಕ್ಕನೂ ಬಂದಿದ್ದಾರೆ, ಮಮ್ಮಿನೂ ಬಂದಿದ್ದಾರೆ. ಮನೆ ಹತ್ರ ಇರುವಂಥ ಅಮ್ಮನ ದೇವಸ್ಥಾನ, ನಾನು ರೆಗ್ಯುಲರಾಗಿ ಹೋಗುವಂಥ ಮಾರಿಯಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ಇವತ್ತು ಫುಲ್ಲು ಡೇ ಎಲ್ಲ ಕಡೆ ದೇವಸ್ಥಾನ ಹೋಗಿ ಬರೋದೇ ಆಗಿದೆ. ಒಂದೇ ದಿನ ಇಷ್ಟು ದೇವ್ರ ದರ್ಶನ ಮಾಡೋಕ್ಕೆ ಏನು ಒಳ್ಳೇದು ಬರೆದಿರಬೇಕು, ಹಣೆಯಲ್ಲಿ ಬರೆದಿರಬೇಕು. ಸೊ ದೇವ್ರ ದರ್ಶನ ಮಾಡೋದಂತೂ ನನಗೆ ಯಾವಾಗಲೂ ತುಂಬಾ ಖುಷಿ ಕೊಡುತ್ತೆ. ಸೊ ನಾನು ಅವಾಗವಾಗ ದೇವಸ್ಥಾನಕ್ಕೆ ಹೋಗ್ತಾನೆ ಇರ್ತೀನಿ. ಅದರಲ್ಲೂ ನಾನು ತುಂಬ ನಂಬುವಂಥ ದೇವಿ. ಸೊ ಇಲ್ಲಿ ಪ್ರತಿ ವಾರ ಇಲ್ಲೂ ಕೂಡ ಮಿಸ್ ಮಾಡದೆ ಬರ್ತೀನಿ. ಅಮ್ಮ ಮತ್ತು ಅಕ್ಕ ಎಲ್ಲ ಪೂಜೆ ಮುಗಿಸ್ಕೊಂಡು ಅಲ್ಲಿ ಕೂತಿದ್ದಾರೆ. ನಾನು ದೇವಸ್ಥಾನದ ಹಾಗೆ ವಿಡಿಯೋ ಮಾಡ್ತಿದ್ದೆ. ಅಮ್ಮನ ಅಲಂಕಾರ ತುಂಬ ಚೆನ್ನಾಗಿತ್ತು. ದೇವಿ ಎಲ್ರಿಗೂ ಒಳ್ಳೇದು ಮಾಡಿ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಮತ್ತೆ ಮನೆಗೆ ಹೊರಡುವಂಥ ಸಮಯ. ಸೊ ದೇವ್ರದ್ದು ಜಾತ್ರೆ ಇತ್ತು, ಅದ್ರದ್ದು ಪಾಂಪ್ಲೆಟ್ಸ್ ಎಲ್ಲ ಕೊಟ್ಟಿದ್ದರು, ಅದನ್ನೆಲ್ಲ ತೊಗೊಂಡು ಇವಾಗ ನಾನು ತನಮ್ಮ ಮನೆಗೆ ಹೋಗ್ತಾಯಿದ್ದೀವಿ. ಮುದ್ದುನ ಕರ್ಕೊಂಬಂದಿಲ್ಲ, ಅವಳು ಮನೇಲೇ ಇದ್ಲು. ಸೊ ಹಾಗಾಗಿ ಕರ್ಕೊಂಬರೋಕ್ಕಾಗಿಲ್ಲ, ಮಲಗಿದ್ಲು ಅನಿಸುತ್ತೆ. ಸೊ ಹಾಗಾಗಿ ನಾನು ಕರ್ಕೊಂಬಂದಿಲ್ಲ. ಅಲ್ಲಿ ಹಿಂದೆ ಅಕ್ಕ ಕೂಡ ಫೋನಲ್ಲಿ ಮಾತಾಡ್ಕೊಂಡು ಬರ್ತಾ ಇದ್ದಾಳೆ. ಇವಾಗ ನಮ್ಮ ಮನೇಲಿ ಸೂಪರ್ ಸ್ಪೆಷಲ್ಲು, ನಮ್ಮ ಅಕ್ಕ ತುಂಬ ಆಸೆ ಪಟ್ಟು ಅಮ್ಮನ ಮನೆಗೆ ಬಂದಾಗ ಮಾಡಿಸ್ಕೊಳ್ಳುವಂತಹ ಒಂದು ಡಿಶಲ್ಲಿ ಇದು ತುಂಬ ಫೇವ್ರೇಟು. ಏನಂತ ಅಂದರೆ ಒತ್ತು ಶಾವಿಗೆ. ಸೊ ಇದು ನಮ್ಮ ಅಕ್ಕಂಗೆ ಮತ್ತು ನನ್ನ ಅಣ್ಣಂಗೆ ತುಂಬಾ ಇಷ್ಟ, ನಮ್ಮ ಮಮ್ಮಿಗೂ ಇಷ್ಟ. ಒತ್ತು ಶಾವಿಗೆ ಮಾಡ್ತಾಯಿದ್ದಾರೆ. ಮಗಳು ಬಂದಿರೋದಕ್ಕೆ ಸ್ಪೆಷಲಾಗಿ ಒತ್ತು ಶಾವಿಗೆ ಕಾಯಿ ಹಾಲು ಎಲ್ಲ ಮಾಡ್ತಿದ್ದಾರೆ. ತನಮ್ಮ ಅಂತೂ ಫುಲ್ ಎಂಜಾಯ್ ಮಾಡ್ತಿದ್ದಾಳೆ ಅವ್ರು ಮಾಡ್ತಿರೋದನ್ನು ನೋಡಿ. ಅದು ಮುದ್ದು ಬೇರೆ ಇದ್ದಾಳ ನೋಡಿ, ಹಿಂಗೆ ಆಟ ಆಡ್ತಾ ಇದ್ದಾರೆ ಅಂದರೆ ಅವರು ಹಿಡಿಯೋಕ್ಕಾಗಲ್ಲ. ಮುದ್ದು ಈಗ ಎದ್ದಿರೋದಕ್ಕೂ ಅದಕ್ಕೂ ಅಯ್ಯೋ ಫುಲ್ ಖುಷಿ ಅವಳಿಗಂತೂ. ಸೊ ಇವಾಗ ನಾವು ಅದನ್ನು ಟೇಸ್ಟ್ ನೋಡುವಂಥ ಸಮಯ. ಅದ್ರ ಜೊತೆಗೆ ಪಲ್ಯ ಕೂಡ ಮಾಡಿರ್ತೀವಿ. ಕೆಲವ್ರು ನಾನ್ ವೆಜ್ ತಿ ನಾನ್ ವೆಜ್ಜು ಚಿಕನ್ ಸಾರೆಲ್ಲ ಹಾಕ್ಕೊಂಡು ತಿಂತಾರೆ. ನಾವು ಕಾಯಿ ಹಾಲು ಮತ್ತು ಅದಕ್ಕೆ ಎಳ್ಳಿನ ಪುಡಿ ಹಾಕ್ಕೊಂಡು ತಿಂತೀವಿ. ಮತ್ತು ಪಲ್ಯ ಇರುತ್ತೆ, ಒಂದು ಪಲ್ಯ ಇರುತ್ತೆ, ಮಸಾಲೆ ಪಲ್ಯ. ಸೊ ಸೂಪರಾಗಿದೆ ಟೇಸ್ಟು.
ನಾನು ರೇರ್ ತಿನ್ನೋದು, ಬಟ್ ತಿಂತೀನಿ, ತಿನ್ನಲ್ಲ ಅನ್ನೋಕೇನೂ ಇಲ್ಲ. ಹಾಗೆ ಒಂದು ಪುಟ್ಟು celebration ಕೂಡ ಇತ್ತು. ಅಷ್ಟೊತ್ತಿಗೆ ನಮ್ಮ ಭಾವ ಅಣ್ಣ ಎಲ್ಲ ಅಂಗಡಿಯಿಂದ ಬಂದರು, ನಮ್ಮ ಕೀರು ಕೂಡ ಬಂದ. ಸೊ ನಮ್ಮ ಭಾವ ಕೇಕ್ ತೊಗೊಂಬಂದಿದ್ರು. ಒಂದು ಪುಟ್ಟದಾಗಿ ಸೆಲೆಬ್ರೇಷನು ವಿತೌಟ್ ಮೈ ಪಾಪ, ಅಪ್ಪಾಜಿನ ಬಿಟ್ಟು ನಾವೇ ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ. ಹ್ಯಾಪಿ ಆ್ಯನಿವರ್ಸರಿ ಮಮ್ಮಿ ಪಾಪ. ಸೊ ನಾವೇ ಎಲ್ಲರೂ ಸೇರಿ ಕೇಕ್ ಕಟ್ ಮಾಡಿ, ಆ ಕೇಕ್ ಕಟ್ ಮಾಡೋಗಂಟ ನಮ್ಮ ತ ನಮ್ಮಂಗೆ ಸಮಾಧಾನ ಇಲ್ಲ. ಅವಳಿಗೆ ಯಾವಾಗ ಕಟ್ ಮಾಡ್ತೀವೋ ಅಂತ ವೆಯ್ಟ್ ಮಾಡ್ತಿದ್ರು. ಅದು ಫಸ್ಟು ಯಾರಿಗೆ ತಿನ್ಸೋಕೆ ಹೋಗ್ತಿದ್ದಾಳೆ ನೋಡಿ, ಅಪ್ಪ ಅಮ್ಮ ಯಾರಿಗೂ ಅಲ್ಲ, ಮುದ್ದಿಗೆ ತಿನ್ಸೋಕೆ ಹೋಗ್ತಿದ್ದಾಳೆ ಅವಳು. ಸೊ ಅವಳಿಗೆ ತುಂಬ ಇಷ್ಟ ಮುದ್ದಮ್ಮ ಅಂದರೆ. ಸೊ ನನ್ನ ಮಗಳು ನನ್ನ ಮಗಳು ಅಂತಿರ್ತಾಳೆ. ಫಸ್ಟು ಅವಳಿಗೆ ತಿನ್ಸೋಕೆ ಹೋದ್ರು ಪಾಪು ಒಂಚೂರು ಶಾಕ್ ಆಗಿಬಿಟ್ಲು, ಎಲ್ಲ ಕೂಗಾಡ್ತಾ ಇದ್ವಲ್ಲ. ಸೊ ಹಾಗಾಗಿ ತುಂಬ ಸೌಂಡ್ ಇರೋದ್ರಿಂದ ಯಾರ್ದು ವಾಯ್ಸ್ ಹಾಕ್ಲಿಕ್ಕೆ ಆಗ್ತಾಯಿಲ್ಲ. ಇವಾಗ ಎಲ್ಲರೂ ಕೇಕನ್ನು ತಿನ್ನುವಂತಹ ಸಮಯ. ಸೊ ನೋಡಿ, ಕೀರುನ ಎಲ್ಲರಿಗೂ ತಿನ್ನಿಸ್ತಿದ್ದಾನೆ. ಎಲ್ಲ ಹಂಗೆ ಎಂಜಾಯ್ ಮಾಡ್ತಾಯಿದ್ದೀವಿ. ನಮಗಂತೂ ಖುಷಿ ಆಗುತ್ತೆ. ಅಪ್ಪಾಜಿ ಇದ್ದರು ಇಷ್ಟೆಲ್ಲ ಗಲಾಟೆ ಮಾಡೋಕ್ಕೆ ಬಿಡೋದಿಲ್ಲ. ಸೊ ಅಪ್ಪಾಜಿ ಮಲಗಿದ್ರು ಆ ಟೈಮಲ್ಲಿ ನಾವು ಪುಟ್ಟದಾಗಿ celebration ಮುಗಿಸ್ಕೊತಾ ಇದ್ದೀವಿ. ಯೂಶ್ವಲಿ ಆ ಕಡೆ ಮನೇಲಿ ಮಾಡ್ತಾಯಿದ್ವಿ, ಇವತ್ತು ಎಲ್ಲರೂ ಇಲ್ಲೇ ಇರೋದ್ರಿಂದ ಇಲ್ಲೇ ಮಾಡ್ತಾಯಿದ್ದೀವಿ. ಈ ಕಡೆಯೇ ಎಲ್ಲರೂ ಊಟ ಆದಮೇಲೆಲ್ಲ ಕುತ್ಕೊಂಡು ಮಾತಾಡ್ತಿರ್ತೀವಲ್ಲ, ಸೊ ಆ ಟೈಮಲ್ಲಿ ಕೇಕ್ ತಂದರು. ಹಾಗಾಗಿ ಇಲ್ಲೇ celebration ನಡೀತಾ ಇದೆ. ಎಲ್ರದ್ದು ಒಂದು ರೌಂಡು ಕೇಕ್ ಕಟ್ಟಿಂಗಾಗಿ ತಿನ್ಸಿದ ಮೇಲೆ ಫೈನಲಾಗಿ ನಾವು last but not the least ಅಂತ ಹೇಳಿಬಿಟ್ಟು ನಾವು ಹೋಗಿ ಫೈನಲ್ ಟಚ್ನ ಕೊಡೋದು. ಕೀರ್ತಿಗೆ ಯಾಕೆ ತಿನ್ನಿಸ್ತಾ ಇದ್ದೀವಿ ಅಂತ ಕೇಳ್ತಾ ಇದ್ದೀರಾ? ಅವನು ಒಂದು ಒಳ್ಳೆ ಕೆಲಸ ಮಾಡಿದ್ದಾನೆ. ಸೊ ಹಾಗಾಗಿ ಅವನಿಗೋಸ್ಕರನೂ ಕೂಡ ಕೇಕ್ನ ತಗೊಬಂದು ತಿನ್ನಿಸ್ತಾ ಇರೋದು. ಕೀರ್ತಿ ಕಾಲೇಜಿಗೆ ಸೇರ್ತಾ ಇದ್ದಾನೆ. ಸೊ ಸೇರ್ದ ಅವನು ಅಲ್ಲೇ ಇರ್ತಾನೆ ಇನ್ಮೇಲೆ ಇನ್ನು two years. So first year second year ಅಲ್ಲೇ ಇರ್ತಾನೆ. ಅವನಿಗೆ ಪುಟ್ಟದಾಗಿ ಸೆಂಡ್ ಆಫ್ ಕೂಡ ಇವತ್ತು ಕೊಡ್ತಾ ಇದ್ದೀವಿ. ಸೊ ಹಾಗಾಗಿ ಈ ಸೆಲೆಬ್ರೇಷನ್ನು ಮತ್ತು ಅವನು ಎರಡು ವರ್ಷ ನಮ್ಮ ಕೈಗೆ ಸಿಗೋದಿಲ್ಲ, ಹಾಗಾಗಿ ಈ ಸೆಲೆಬ್ರೇಷನ್ನು ಈ ಎಂಜಾಯ್ಮೆಂಟ್ ಎಲ್ಲ. ಸೊ ಎಲ್ರದ್ದು ಒಂದು ರೌಂಡು celebration ಆಗಿ ಊಟ ಎಲ್ಲ ಆದಮೇಲೆ ಎಲ್ಲರೂ ವಾಕಿಂಗ್ ಹೋಗುವಂಥ ಸಮಯ. ಸೂಪರ್ ಫಾಸ್ಟಾಗಿ ಒಂದು ವಾಕಿಂಗ್ನ ಮುಗಿಸ್ಕೊಂಬಂದು ಈಗ ಕಷ್ಟ ಸುಖ ಮಾತಾಡಿಕೊಂಡು ಅಮ್ಮ ಮಗಳು ಹೇಗೆ ಮಲಗಿದಾರೆ ನೋಡಿ. ಈ ಕಡೆ ನಾನು ನಮ್ಮ ತನಮ್ಮ ಮಲ್ಕೊಂಡಿದ್ದೀವಿ, ಆ ಕಡೆ ಮಮ್ಮಿ ಭಾರತಕ್ಕ ಎಲ್ಲ ಮಲ್ಕೊಂಡಿದ್ದಾರೆ, ನಮ್ಮ ಕೀರು ಒಂದು ಕಡೆ. ಸೊ ಎಲ್ಲರೂ ವಿಡಿಯೋಗೆ ಪೋಸ್ ಕೊಟ್ಕೊಂಡು ಹಾಗೆ ಮಾತಾಡ್ತಾ ಕೂತಿದ್ದೀವಿ. ತನಮ್ಮ ನನ್ನ ತೊಡೆ ಮೇಲೆ ಮಲ್ಕೋಬೇಕು ಅಂದ್ಲು. ಸೊ ಮನಸ್ಕೊಂಡಿದ್ದೀನಿ. ಮುದ್ದು ಇದ್ದರೆ ಅವಳು ಹಂಗೆ ಮಾಡ್ತಾಳೆ. ಸೊ ಅವಳದು ನಿದ್ದೆ ಟೈಮ್ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಅವಳಿಗೆ ಅಲ್ಲಿ ಮಲ್ಗೋಗ್ಬಿಟ್ಟು ಹಾಲು ಕಾಯಿಸ್ಕೊಡು ಅಕ್ಕ ಬೇಕು ಅಂದ್ಲು. ಸೊ ಕೀರುಗೆ ಮತ್ತು ತನಮಗೆ ನನಗೆ ಮೂರು ಜನಕ್ಕೆ ಹಾಲು ಕಾಯಿಸ್ಕೊಂಡು ಕುಡಿತಾ ಇದ್ದೀವಿ. ಸೊ ಗೈಸ್, ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಆದಷ್ಟು ವಿಡಿಯೋನ ಶೇರ್ ಮಾಡಿಪ್ಪ, ಓಕೆನಾ? ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Love you, take care, bye.